ಹಾಯ್ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಇದು ನನ್ನ ಮೊದಲನೇ ವ್ಲಾಗ್ ಆಗಿದೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಇವತ್ತು ಸ್ಯಾಟರ್ಡೆ ಸ್ಯಾಟರ್ಡೆ ಅಂತ ಬಂದು ನಮ್ಮ ಮನೆ ದೇವ್ರ ವಾರ. ಸೊ ಹಂಗಾಗಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ನಮ್ಮ ಮನೇಲಿ ಯೂಶ್ವಲಿ ಸ್ಯಾಟರ್ಡೆ ಶನಿವಾರ ನಾವು ಸಾಯಂಕಾಲನೇ ಮಾಡ್ತೀವಿ. Because ನಮ್ಮ ಅತ್ತೆ ಫಾಸ್ಟಿಂಗ್ ಇರ್ತಾರೆ, ಬೆಳಗ್ಗೆಯಿಂದ ಉಪವಾಸ ಇರ್ತಾರೆ. ಸೊ ಸಾಯಂಕಾಲ ಆದರೆ ಅವ್ರು ಊಟ ಮಾಡ್ಕೊಂಡು ಆರಾಮಾಗಿ ಮಲ್ಕೋಬೋದು, ನಿದ್ದೆ ಬರುತ್ತೆ ಅನ್ನೋ ರೀಸನ್ನಿಗೆ ಸಾಯಂಕಾಲ ಮಾಡ್ತೀವಿ. ಇನ್ನೊಂದು ರೀಸನ್ ಏನಂದರೆ, ಸೊ ನಮ್ಮ ಮನೇಲಿ ಪೂಜೆ ಗಂಡು ಮಕ್ಕಳೇ ಮಾಡಬೇಕು ಶನಿವಾರ. ಸೊ ಹಂಗಾಗಿ ನಮ್ಮ ಮನೆಯವರು ಇರಲ್ಲ, ಡ್ಯೂಟಿಗೆ ಹೋಗಿರ್ತಾರೆ. ಸೊ ನಮ್ಮ ಭಾವ ಅವರು ಇವತ್ತು ವೀಕೆಂಡ್ ಆಗಿರೋದ್ರಿಂದ ಅವರು ಬರ್ತಾರೆ. ಎಲ್ಲರೂ ಬರೋದು ಸಾಯಂಕಾಲ ಆಗುತ್ತೆ. ಸೊ ಹಂಗಾಗಿ ಎಲ್ಲರೂ ಬರ ಇರ್ತಾರೆ ಅನ್ನೋ ರೀಸನ್ನಿಗೆ ಸಾಯಂಕಾಲ ಪೂಜೆ ಮಾಡ್ತೇವೆ. ಸೊ ಅವರೆಲ್ಲ ಬರೋದ್ರೊಳಗೆ ಅಡುಗೆಗೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಎಸ್, ನಾನು ಅಡುಗೆ ಮಾಡೋಣ ಅಂತ ಅಡುಗೆ ಮನೆಗೆ ಹೋಗೋದ್ರೊಳಗೆ ಅಕ್ಕ ಭಾವ ಇಬ್ಬರೂ ಬಂದರು. ಅವರು ಬಂದು ಫ್ರೆಶಪ್ ಆಗಿ ಟೀ ಕುಡಿದು ಇಬ್ಬರು ಸೇರಿ ಅಡುಗೆ ಮಾಡೋಣ ಅಂತೇಳಿ ಅಡುಗೆ ಮನೆಗೆ ಹೋದ್ವಿ. ಇವತ್ತು ಶನಿವಾರದ ಸ್ಪೆಷಲ್. ಆಲ್ಮೋಸ್ಟ್ ನಮ್ಮೂರಲ್ಲಿ ಎಲ್ಲರ ಮನೇಲೂ ಶನಿವಾರಕ್ಕೆ ರೊಟ್ಟಿ ಗರ್ಷಪ್ಪು ಮಾಡ್ತಾರೆ, ಇಲ್ಲ ಅಂದರೆ ಏನಾದರೂ ಸ್ವೀಟ್ ಮಾಡ್ತಾರೆ. ಸೊ ನಾವಿವತ್ತು ರೊಟ್ಟಿ ಗರ್ಷಪ್ಪು ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡಿಕೊಂಡು ಇಬ್ಬರು ಮಾಡ್ತಾಯಿದ್ವಿ. ನಮ್ಮೂರಲ್ಲಿ ಶನಿವಾರನ ಒಂದು ಸಣ್ಣ ಹಬ್ಬದ ಥರ ಆಚರಿಸ್ತಾರೆ. ಎಲ್ಲರ ಮನೇಲಿ ಯಾರಾದರೂ ಒಬ್ಬರು ಉಪವಾಸ ಇರ್ತಾರೆ. ಹಾಗಾಗಿ ಹೆಚ್ಚಾಗಿ ಸಂಜೆ ಟೈಮೇ ಪೂಜೆ ಮಾಡಿ ಎಲ್ಲರೂ ದೇವಸ್ಥಾನಕ್ಕೆ ಬರ್ತಾರೆ. ಅದನ್ನು ನೋಡೋದಕ್ಕೆ ಒಂದು ಖುಷಿ ಆಗುತ್ತೆ. ಎಸ್, ಇಲ್ಲಿ ಅಕ್ಕ ರೊಟ್ಟಿ ಮಾಡೋದಕ್ಕೆ ಸರಿ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇದು ರೊಟ್ಟಿ ಮತ್ತು ಪಲ್ಯ ಮಾಡ್ತಿರೋ ವಿಡಿಯೋನ ನಾನು ಡೀಟೇಲಾಗಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇನೆ. ಇದೊಂದು ಕ್ವಿಕ್ಕಾಗಿ ಮತ್ತು ಈಸಿಯಾಗಿ ಮಾಡ್ಕೊಳ್ಳೋಂಥ ರೆಸಿಪಿ ಆಗಿದೆ. ಹೇಗಂದರೆ ಬ್ಯಾಚುಲರ್ಸ್ಗಳಿಗೆ ಮತ್ತು ವರ್ಕ್ ಮಾಡೋವಂಥ ಲೇಡೀಸ್ಗಳಿಗೆ ಎಲ್ಲ ತುಂಬ ಅನುಕೂಲ ಆಗುತ್ತೆ ಇದು ಈ ರೆಸಿಪಿ. ಜಸ್ಟ್ ಟ್ವೆಂಟಿ ಮಿನಿಟ್ಸಲ್ಲಿ ದಾಲನ್ನು ರೆಡಿ ಮಾಡ್ಕೋಬೋದು. ನಾವು ನಮ್ಮ ಮನೇಲಿ ಅಡುಗೆಗೆ ಶೇಂಗಾ ಮತ್ತು ಕೊಬ್ಬರಿ ಎರಡನ್ನೂ ಗಾಣಕ್ಕೆ ಹಾಕಿಸಿ ರೆಡಿ ಆದಂಥ ಎಣ್ಣೆನ ಯೂಸ್ ಮಾಡ್ತೀವಿ. ಹೊರಗೆ ಸಿಗುವಂಥ ಕುಕ್ಕಿಂಗ್ ಆಯಿಲಿಗೂ ಮತ್ತು ನಮ್ಮನೇಲಿ ಬಳಸಿ ಮಾಡುವಂಥ ಕುಕ್ಕಿಂಗ್ ಆಯಿಲ್ಗೂ ನಮ್ಮ ಸ್ಪೆಷಲಿ ನಮಗೆ ನಮಗೇನಂತ ಟೇಸ್ಟ್ ವೇರಿಯೇಷನ್ ಅನಿಸಲ್ಲ. ಸೊ ಎಲ್ಲರೂ ಚೆನ್ನಾಗಿದೆ ಅಂತಲೇ ಊಟ ಮಾಡ್ತಾರೆ, ಈವನ್ ಮಕ್ಕಳೂ ಅಷ್ಟೇ. ಇವತ್ತಿನ ದಿನಗಳಲ್ಲಿ ಟೇಸ್ಟಿಯಾಗಿರೋದಕ್ಕಿಂತ ಜಾಸ್ತಿ ಹೆಲ್ದಿಯಾಗಿರೋದ್ರ ಕಡೆಗೆ ನಾವು ಗಮನ ಕೊಡಬೇಕಾಗತ್ತೆ. ಹಾಗಾಗಿ ನಮ್ಮ ಮನೇಲಿ ಯಾರೂ ಏನೂ ಅಬ್ಜೆಕ್ಷನ್ ಮಾಡಲ್ಲ, ಚೆನ್ನಾಗಿದೆ ಅಂತೇಳಿ ಎಲ್ಲರೂ ಊಟ ಮಾಡ್ತಾರೆ. ಎಸ್, ನಾವಿಲ್ಲಿ ಒಳಗೆ ಅಡುಗೆ ಮಾಡ್ತಿದ್ರೆ ಹೊರಗೆ ನಮ್ಮ ಪುಟಾಣಿಗಳು ಆಟ ಆಡ್ತಿದ್ದಾರೆ. ಸೊ ಏನು ಮಾಡ್ತಿದ್ದಾರೆ ಅಂತ ನೋಡೋಣ ಅಂತೇಳಿ ಹೋದರೆ ಅವರೆಲ್ಲ ಅಡುಗೆ ಆಟ ಅಡುಗೆ ಆಟ ಆಡ್ತಿದ್ರು. ಅಲ್ಲಿ ನಮ್ಮ ಭವಿತ್ ಅವರಿಗೆಲ್ಲ ತೊಂದರೆ ಕೊಡ್ತಾ ಇದ್ದ. ನೋಡಿ, ಇಲ್ಲಿ ಎಲ್ಲರೂ ಅಡುಗೆ ಸಾಮಾನು ಜೋಡಿಸ್ಕೊಂಡು ನಾವು ಒಳಗೆ ಅಡುಗೆ ಮಾಡ್ತಿದ್ದೆ, ಇವರು ಇಲ್ಲಿ ಹೊರಗೆ ಅಡುಗೆ ಮಾಡ್ತಿದ್ದಾರೆ. ನಮ್ಮ ಭವಿತ ಅವನ್ನೆಲ್ಲ ಕಾಲಲ್ಲಿ ಓದಿತಿದ್ದಾನೆ. ಕಾರುಣ್ಯ ಕೇಳ್ತಿದ್ದಾಳೆ, ಯಾಕೋ ಹಿಂಗೆ ಮಾಡ್ತೀಯಾ ಅಂತೇಳಿ. ಅವ್ನು ಅಂದ್ರೂ ಸುಮ್ಮನೆ ಆಗ್ತಿಲ್ಲ, ಇನ್ನೂ ಜಾಸ್ತಿ ಮಾಡ್ತಿದ್ದಾನೆ. ಧನು ತರಕಾರಿ ಏನೋ ಕಟ್ ಮಾಡ್ತಿದ್ದಾಳೆ. ಶ್ರೇಷ್ಠನೂ ಅಷ್ಟೇ ಸುಮ್ಮನೆ ಅವರು ನೋಡ್ತಿದ್ದಾರೆ. ಶ್ರೇಷ್ಠ ಇಂಪು. ನಮ್ಮನೇಲಿ ಪ್ರತಿ ವಾರ ಬೆಣ್ಣೆ ಕಾಸಿ ತುಪ್ಪ ಮಾಡಿ ಅದನ್ನು ದೀಪಕ್ಕೆ ಮತ್ತು ಎಡೆಗೆ ಹಾಕಿ ಆಮೇಲೆ ಎಲ್ಲರೂ ಬಳಸ್ತಿದ್ವಿ. ಇವಾಗ ಹಸು ಹಾಲು ಕೊಡೋದು ಹಾಲು ಕೊಡೋದು ಕಡಿಮೆ ಮಾಡೋದ್ರಿಂದ ತುಪ್ಪ ಬೆಣ್ಣೆ ಅಷ್ಟು ಆಗಿರಲಿಲ್ಲ. ಹಾಗಾಗಿ ಇದ್ದಿದ್ದನ್ನೇ ಸ್ವಲ್ಪನ ತುಪ್ಪ ಕಾಸಿ ದೇವರಿಗೆ ಮತ್ತು ಎಡೆಗೆ ಬಿಡೋಣ ಅಂತೇಳಿ ತುಪ್ಪ ಕಾಸಿ ರೆಡಿ ಮಾಡಿದ್ವಿ.
ಇಲ್ಲಿ ನಮ್ಮ ಪುಟಾಣಿಗಳು ಅಡುಗೆ ಆಟ ಮುಗಿಸಿ ಇವಾಗ ಟೀಚರ್ ಆಟ ಆಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಸೊ ನಮ್ಮ ಭವಿತನ ಅವ್ರು ಏನು ಹೇಳ್ತಾರೋ ಹಂಗೆ ಕೇಳ್ಕೊಂಡು ಅವ್ರು ಹೆಂಗೆ ಮಾಡ್ತಾರೋ ಹಂಗೆ ಮಾಡ್ತಿದ್ದೆ. ಅವ್ನಿಗೆ ನೋಡೋದಕ್ಕೆ ಒಂದು ಖುಷಿ ಆಗ್ತಿತ್ತು. ಎಲ್ಲರೂ ಸೇರ್ಕೊಂಡು ಆಟ ಆಡ್ತಾಯಿದ್ರು. ಇಲ್ಲಿ ನಾವು ಒಳಗೆ ರೊಟ್ಟಿ ಮಾಡೋಣ ಅಂತೇಳಿ ಸರೆ ಎಲ್ಲ ಕಲಿಸ್ಕೊಂಡು ಹಿಟ್ಟು ರೆಡಿ ಮಾಡ್ಕೊಂಡ್ವಿ. ಆಮೇಲೆ ಇಬ್ಬರು ಸೇರ್ಕೊಂಡು ಮಾತಾಡ್ಕೊಂತ ರೊಟ್ಟಿ ಮಾಡಿದ್ವಿ. ರೊಟ್ಟಿ ಆಗೋ ಅಷ್ಟರೊಳಗೆ ನಮ್ಮ ಮನೆಯವ್ರು ಬಂದು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾವು ಈ ಕಡೆ ರೊಟ್ಟಿ ಮಾಡಿ ಅವರಿಗೆ ಪೂಜೆಗೆ ರೆಡಿ ಮಾಡಿಕೊಡ್ತಾ ಇದ್ವಿ. ನಾವಿಲ್ಲಿ ರೊಟ್ಟಿ ಮಾಡಿ ಮುಗಿಸೋದ್ರೊಳಗೆ ನಮ್ಮ ಮನೆಯವ್ರು ಆಲ್ರೆಡಿ ಪೂಜೆ ಮಾಡಿ ಪೂಜೆ ಮುಗಿಸಿ ಗಂಟೆ ಹಾಕ್ತಾಯಿದ್ರು. ಎಲ್ಲರೂ ಗಂಟೆ ಹಾಕಿದ ಸೌಂಡ್ ಕೇಳಿದ ತಕ್ಷಣ ಎಲ್ಲರೂ ಅಲರ್ಟ್ ಆಗಿ ಕಾಲು ತೊಳ್ಕೊಂಡು ಬಂದು ದೇವ್ರ ನಾಮ ಹಚ್ಕೊಂಡು ಊದಿನ ಕಡ್ಡಿ ಹಾಕಿ ಎಲ್ಲರೂ ದೇವ್ರಿಗೆ ನಮಸ್ಕಾರ ಮಾಡ್ತಿದ್ದಾರೆ. ಇಲ್ಲಿ ನೋಡಿರಿ, ನಮ್ಮ ಬಾಸು ನಾನು ಗಂಟೆ ಹಾಕ್ತೀನಿ ಅಂತೇಳಿ ಅವ್ರ ಪಪ್ಪನ ಹತ್ರ ಗಂಟೆ ಇಸ್ಕೊಂಡು ಗಂಟೆ ಹಾಕ್ತಾ ಇದ್ದಾರೆ. ಈಗ ಪುಟಾಣಿಗಳ ಸರ್ತಿ ಎಲ್ಲ ಮುಗೀತು. ಈಗ ನಮ್ಮ ಸರ್ತಿ, ನಾವು ದೇವ್ರಿಗೆ ಊದಿನ ಕಡ್ಡಿ ಹಾಕಿ ನಾಮ ಹಚ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ರೆಡಿ ಆಗ್ತಾ ಇದ್ವಿ.
ನಾವು ಮೂರು ಜನ ಪೂಜೆ ಮಾಡಿ ನಾಮ ಹಚ್ಕೊಂಡು ದೇವ್ ಊದಿನ ಕಡ್ಡಿ ಹಾಕಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅನ್ನೋ ಅಷ್ಟರಲ್ಲಿ ಅವ್ರು ಆಲ್ರೆಡಿ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದರು. ಇನ್ನೇನು ಅಂತೇಳಿ ನಾವು ನಾವು ಮೂರು ಜನನೇ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಅಷ್ಟರೊಳಗೆ ಆಲ್ರೆಡಿ ನಮ್ಮ ಮನೆಯವರು ಶನಿ ಕತೆ ಓದೋದಕ್ಕೆ ಸ್ಟಾರ್ಟ್ ಮಾಡಿದರು.
ಗೋವಿಂದ ಗೋವಿಂದ ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ.
ಎಸ್, ಪೂಜೆ ಎಲ್ಲ ಮುಗೀತು. ಇವಾಗ ಅಮ್ಮ ಉಪವಾಸನ ಕೊನೆ ಮಾಡ್ತಿದ್ದಾರೆ, ಊಟ ಮಾಡ್ತಿದ್ದಾರೆ. ಇವ್ರದ್ದು ಊಟ ಆಗಿದ ತಕ್ಷಣ ನಾವೆಲ್ಲರೂ ಊಟ ಮಾಡೋದಕ್ಕೆ ರೆಡಿ ಆದ್ವಿ. ಇಲ್ಲಿ ನಮ್ಮ ಪುಟಾಣಿಗಳು ನೋಡ್ರಿ, ಮೂರು ಜನ ನಮ್ಮ ಬಾಸ್ ಅವ್ರ ಅಕ್ಕವ್ರ ಜೊತೆ ಕೂತ್ಕೊಂಡು ಊಟ ಮಾಡ್ತಿದ್ದಾರೆ. ಶ್ರೇಷ್ಠಂಗೆ ಹೇಳ್ತಿದ್ದಾನೆ, ಶ್ರೇಷ್ಠ ಫಸ್ಟ್ ಊಟ ಮಾಡು ಆಮೇಲೆ ಹೇಳುವಂತೆ ಅಂತೇಳಿ ತೋರಿಸ್ತಿದ್ದಾನೆ ಅವನಿಗೆ. ಏನು ಮಾಡಬೇಕು ಆಯಿತು?
ರೊಟ್ಟಿ ತಿಂದು ನೀನು.
ರೊಟ್ಟಿ ತಿಂದು ನೀರು ಕುಡಿಬೇಕಾ? ರೊಟ್ಟಿ ಚೆನ್ನಾಗಿದಾವಾ? ಹೆಂಗಿದಾವ ರೊಟ್ಟಿ?
ರೊಟ್ಟಿ ತಿಂದು ನೀರು, ರೊಟ್ಟಿ ತಿಂದು ನೀನು. ಸರಸ್ವತಿ ಸರಸ್ವತಿ.
ಎಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ. ಇನ್ನಷ್ಟು ಹೊಸ ಹೊಸ ವೀಡಿಯೋಗಳಿಗಾಗಿ ಫಾಲೋ ಮಾಡಿ. Thank you. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.